ಹಿಂದೂ ಸಮ್ಮೇಳನ ಶೋಭಾಯಾತ್ರೆಗೆ ಹರಿದು ಬಂದ ಜನಸಾಗರ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಭಾನುವಾರ ಹಿಂದೂ ಸಮ್ಮೇಳನ ಶೋಭಾಯಾತ್ರೆ ಅದ್ಧೂರಿಯಾಗಿ ನಡೆಯಿತು. ಸಮ್ಮೇಳನದ ಅಂಗವಾಗಿ ಬೆಳಗ್ಗೆ ಹಿಂದೂ ಯುವಕರಿಂದ ಬೈಕ್ ರ್ಯಾಲಿ ನಡೆಯಿತು. ಸಂಜೆ 4 ಗಂಟೆಗೆ ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ಪ್ರಾರಂಭಗೊಂಡ ಶೋಭಾಯಾತ್ರೆಯ ಮೆರವಣಿಗೆ ಪಟ್ಟಣದ ಪಾದಗಟ್ಟಿ, ಪುರಸಭೆ, ಶಿಗ್ಲಿನಾಕ, ಹೊಸ ಬಸ್ ನಿಲ್ದಾಣ, ಗದಗ ನಾಕ, ಆದಯ್ಯ ಸರ್ಕಲ್ ಮೂಲಕ ತೇರಿನ ಮನೆ ಆವರಣ ತಲುಪಿತು. ಮೆರವಣಿಗೆಯಲ್ಲಿ ಹಲವಾರು ದೇಶಪ್ರೇಮಿಗಳ, ಸ್ವತಂತ್ರ ಹೋರಾಟಗಾರರ, ಶರಣ ಶರಣಿಯರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ನಂದಿಕೋಲು, ಡೊಳ್ಳಿನ ಮಜಲಿನೊಂದಿಗೆ ಪುರವಂತರು ಪಾಲ್ಗೊಂಡಿದ್ದರು. ನೂರಾರು ಮಹಿಳೆಯರು ಕುಂಭ ಹೊತ್ತು ಸಾಗಿದರು. ಮೆರವಣಿಗೆಯಲ್ಲಿ ಹಿಂದೂ ಸಮ್ಮೇಳನ ಸಮಿತಿಯ ಮುಖಂಡರು, ಶಾಸಕರು ಸೇರಿದಂತೆ ಹಿಂದೂ ಸಮುದಾಯದ ಸಂಘಟನೆಗಳು, ಗುರು ಹಿರಿಯ ಮುಖಂಡರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. ನಂತರ ತೇರಿನ ಮನೆ ಆವರಣದಲ್ಲಿ ನಡೆದ ಹಿಂದೂ ಸಮ್ಮೇಳನ ಶೋಭಾಯಾತ್ರೆಯ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀರಾಮಕೃಷ್ಣ ವಿವೇಕಾನಂದ ಆಶ್ರಮ ಗದಗ ವಿಜಯಪುರದ ಪರಮಪೂಜ್ಯರಾದ ನಿರ್ಭಯಾನಂದ ಸ್ವಾಮಿಗಳು ಸರಸ್ವತಿ ಅವರು ಮಾತನಾಡಿದರು. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ಇಂಥ ಶ್ರೇಷ್ಠ ದೇಶ, ಶ್ರೇಷ್ಠ ಧರ್ಮ, ಶ್ರೇಷ್ಠ ಪರಂಪರೆಗೆ ತೊಂದರೆ ಆಗ್ತಾ ಇದ್ದಾಗ, ನಮಗೆ ತೊಂದರೆ ಆಗ್ತಾ ಇದ್ದಾಗ ಒಂದು ಲಕ್ಷ್ಮಣ ರೇಖೆಯನ್ನು ಮೀರಿ ಸಹಿಸಿಕೊಳ್ಳುವುದು ಅದು ಹೇಡಿತನ, ಅದು ನಪುಂಸಕತ್ವ. ಇಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಂಡು ಸ್ವರಕ್ಷಣೆಗಾಗಿ ಆದರೂ ಆ ಹೆಮ್ಮೆ ನಮ್ಮಲ್ಲಿ ಇನ್ನಿಲ್ಲದ ರೀತಿಯಲ್ಲಿ ಮಹತ್ ಕಾರ್ಯಗಳನ್ನು ಮಾಡಿಸುವ ಒಂದು ಅದ್ಭುತವಾದ ಪ್ರೇರಕ ಶಕ್ತಿಯಾಗಿ ನಿರ್ಮಾಣ ಮಾಡುವುದಕ್ಕಾಗಿ ಆದರೂ ನಾವೆಲ್ಲ ನಮ್ಮ ಬಗ್ಗೆ ತಿಳ್ಕೊಳ್ಬೇಕು, ಹೆಮ್ಮೆ ತಾಳಬೇಕು, ಪುನರ್ಜನ್ಮವನ್ನೇ ಪಡ್ಕೊಳ್ಬೇಕು. ಇಲ್ಲಿಂದ ಆಚೆಗೆ ಇದು ಒಂದು ಮಹಾನ್ ಸಂಘದ ಶತಮಾನೋತ್ಸವ. ಇಲ್ಲಿಂದ ಆಚೆಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಬೇಕು. ಇವತ್ತಿನಿಂದ ಆಚೆಗೆ ನಾವೆಲ್ಲ ಬೇರೆ ವ್ಯಕ್ತಿಗಳೇ ಆಗಬೇಕು. ಆ ಕಡೆ ಶ್ರೇಷ್ಠ ಶರೀರ, ಶ್ರೇಷ್ಠ ಬುದ್ಧಿ, ಉನ್ನತ ಮಟ್ಟದ ಒಂದು ನೈತಿಕ ಶಕ್ತಿ, ಆಧ್ಯಾತ್ಮಿಕ ಶಕ್ತಿಗಳನ್ನ ಜಾಗೃತಗೊಳಿಸಿಕೊಂಡು ನಡೆದಾಡ್ತಾ ಇರ್ತಕ್ಕಂಥ ದೇವತೆಯಂತೆ ನಮ್ಮೂರನ್ನು ಸ್ವರ್ಗದಂತೆ ನಿರ್ಮಾಣ ಮಾಡಿ ಬೇರೆಲ್ಲ ರಾಷ್ಟ್ರಗಳು ಎಲ್ಲವೂ ಕೂಡ ಮುಂದಿನ ಜನ್ಮದಲ್ಲಿ, ಯಾಕೆ ಈ ಜನ್ಮದಲ್ಲೇ ಭಾರತಕ್ಕೆ ಹೋಗೋಣ, ಈ ಜನ್ಮದಲ್ಲಿ ಅವರನ್ನು ಅನುಸರಿಸೋಣ ಅಂತ ಯೋಚನೆ ಮಾಡುವ ರೀತಿಯಲ್ಲಿ ವಾತಾವರಣವನ್ನು ಪರಿವರ್ತನೆ ಮಾಡಬೇಕು ಅಂತ ನಿಮ್ಗೆಲ್ಲ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನೀವೆಲ್ಲ ಶ್ರದ್ಧೆಯಿಂದ ಕೇಳಿದ್ದಕ್ಕೆ ನಿಮ್ಗೆ ಕೃತಜ್ಞತೆ ಸಮರ್ಪಿಸಿ ನನ್ನ ಮಾತುಗಳು ಮುಕ್ತಾಯ ಹಾಡ್ತೇನೆ. ಎಲ್ಲರಿಗೂ.